A1TV news ವೀಕ್ಷಕರಿಗೆ ಸ್ವಾಗತ. ವಕೀಲ ಸುಬ್ಬಾರೆಡ್ಡಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿದ ಯಾದವ ಹಾಗೂ ಪ್ರಜಾ ರಾಜ್ಯ ಸಂಘಟನೆ. ಹೌದು ವೀಕ್ಷಕರೇ, ಖ್ಯಾತ ವಕೀಲರಾದ ಸುಬ್ಬಿರೆಡ್ಡಿ ಅವರಿಗೆ ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಹೋರಾಟ ಸಂಘಟನೆ ಹಾಗೂ ಕರ್ನಾಟಕ ಪ್ರಜಾ ರಾಜ್ಯ ವೇದಿಕೆಯ ವತಿಯಿಂದ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ನಗರದಲ್ಲಿರುವ ವಕೀಲರ ಕಚೇರಿಗೆ ಎರಡು ಸಂಘಟನೆಗಳ ಪದಾಧಿಕಾರಿಗಳು ತೆರಳಿ ಸನ್ಮಾನಿಸಿ ಗೌರವಿಸಿದರು. ನಂತರ ಕರ್ನಾಟಕ ಪ್ರಜಾ ರಾಜ್ಯ ವೇದಿಕೆ ಜಿಲ್ಲಾಧ್ಯಕ್ಷರಾದ ರಂಜಾನ್ ಮಾತನಾಡಿ, ತಮ್ಮ ವಕೀಲ ವೃತ್ತಿಯ ಅನುಭವ, ನೈಪುಣ್ಯತೆ ಹೊಸದಾಗಿ ವಕೀಲ ವೃತ್ತಿ ಬಯಸಿ ಬರುವವರಿಗೆ ಧಾರೆ ಎರೆದರೆ ಒಳಿತು, ಸ್ನೇಹಜೀವಿಯಾಗಿದ್ದು ಯಾರಿಗೂ ನೋವುಂಟು ಮಾಡದೆ ತಮ್ಮ ವೃತ್ತಿಯಾಯಿತು ತಾವಾಯಿತು ಎಂದು ಎಲ್ಲರೊಂದಿಗೆ ಒಡನಾಟ ಹೊಂದಿದ್ರು ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆಆರ್ ರಾಮಾಂಜನೇಯ ಯಾದವ್, ರಾಜ್ಯ ಉಪಾಧ್ಯಕ್ಷರಾದ ರಾಜಣ್ಣ, ಬಿವಿ ರಮೇಶ್, ರಾಜ್ಯ ಗೌರವಾಧ್ಯಕ್ಷರಾದ ರಾಮಕೃಷ್ಣಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಆರ್, ಸಂಘಟನಾ ಕಾರ್ಯದರ್ಶಿ ಸತ್ಯನಾರಾಯಣ ಕೆಆರ್, ಖಜಾನ್ಸಿ ಸುಭಾಷಿಣಿ, ಸಂಚಾಲಕರಾದ ಶರಣ್ ಕುಮಾರ್, ಶ್ರೀರಾಮುಲು, ಲೋಕೇಶ್, ನವೀನ್, ವೆಂಕಟರಾಯಪ್ಪ ಸೇರಿದಂತೆ ಮತ್ತಿತರರು ಇದ್ದರು.
అడ్డం పెట్టద్దు.
సతీ ప్రముఖ సార్,
అవునా?
సంఘటన కార్యదర్శి.
Thank you.
సతీ ఆనంద్ పంపి ఆనంద్.
తీసుకున్నా అన్న తీసుకో. నీళ్ళు.
లేదు.
దానికి ఎన్నో కారణాలు ఉన్నాయి. మా కర్ణాటక ప్రజారాజ్య వేదిక తరపున ఎంతోమంది ఎన్నో లాయర్ల ద్వారా నష్టపోయి వాళ్ళు ఎన్నో రకాలుగా కోల్పోయి వచ్చిండి ఎండిపోయిండే చెట్లకు కూడా సార్ ప్రాణం పోసిండారు. అది మాకే మేము ఇంతవరకును ఎన్నైతే సారు దీనికి ఇచ్చిన్నామో మా విషయంలో సోలిల్లాత సర్దార్ అని మేము గర్వం చేస్తూ ఉన్నారు. కాబట్టి ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆ ಕಡೆಯಿಂದ ರಾಜ್ಯ ಅಧ್ಯಕ್ಷರಾದ ರಾಮಂಜವರು ಮತ್ತು ಜಿ ಶ್ರೀರಾಮ್ ಇವರೆಲ್ಲರೂ ಅವ್ರ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ ಸಾಹೇಬ್ರು ಮಾಡ್ತೀವಿ ಅಂತ ಬಂದಿದ್ದಾರೆ. ಅದು ಮಾಡೋದಕ್ಕೆ ಸ್ವೀಕರಿಸಬೇಕು, ಅವಕಾಶ ಕೊಡಬೇಕಾಯ್ತು ಸರ್.